ಎಲ್ಲರಿಗೂ ನಮಸ್ಕಾರ ರೀ. ಹ್ಯಾಂಗದಿರಿ? ನಾನು Shwetha. ಜಗತ್ನ್ಯಾಗ ನಡೆದಿರೋ ಸುದ್ದಿನ ನಮ್ಮ ಉತ್ತರ ಕರ್ನಾಟಕ ಭಾಷೆದಾಗ ಹೇಳಲಿಕ್ಕೆ ಬಂದೀನಿ. ಮಸ್ತ್ ಚಾ ಕುಡ್ಕೋತ ಖಡಕ್ mirchimandakki ನೋಡ್ರಿ. ನೋಡಿ ಸುಮ್ ಕುಂದ್ರಬೇಡ್ರಿ. ಮತ್ತು ನಮ್ಮ ಎಲ್ಲ ವಿಡಿಯೋಸ್ಗಳನ್ನ ಲೈಕ್ ಮಾಡ್ರಿ, ನಿಮಗೇನು ಅನಿಸ್ತದ ಕಮೆಂಟ್ ಮಾಡ್ರಿ, ನಿಮಗೆ ಗೊತ್ತಿದ್ದವ್ರಿಗೆಲ್ಲ ಶೇರ್ ಮಾಡ್ರಿ. ಇನ್ನು ನಮ್ಮ TV Vikrama digital channel subscribe ಮಾಡುವುದಂತೂ ನೆನಪಾರ್ಲೇಬೇಡ್ರಪ್ಪ. ಜೈ ಶ್ರೀರಾಮ್. ಎಲ್ಲಾರ್ದು ಇವತ್ತು ಜೋಶ್ ಹೈ ಇರ್ಬೇಕಲ್ಲೇನ್ರಿ? ಹೇ ನಾ ನೋಡ್ರಪ್ಪ ಎಲ್ಲಾರ್ದು ಅಂತ ಹೇಳಕತ್ತೀನಿ. ನಮ್ಮ ರಾಹುಲ್ ಅಣ್ಣ ಮತ್ತು ಅವ್ರ ಪಕ್ಷದವ್ರಿಗೆ ಬಿಟ್ಟು ಉಳುಕಿದವ್ರಿಗೆಲ್ಲರಿಗೆ ಭಾರಿ ಹಿಗ್ಗಾಗಿರ್ತದ. ಅಬ್ಬಬ್ಬಬ್ಬಾ, ರಾಮನನ್ನು ಅಯೋಧ್ಯೆದಾಗ ನೋಡುವುದೇ ಭಾರಿ ಚಂದ, ಅಗದಿ ಆನಂದ ನೋಡ್ರಿ. ಆದರೂ modiji ಗ್ರೇಟ್ ಬಿಡ್ರಪ್ಪ, ಹೇಳ್ದಂಗೆ ಮಂದಿರ ಕಟ್ಸೇ ಬಿಟ್ರು. ಅಲ್ಲಿ ನೋಡಿದ್ರ ಪ್ರಧಾನಿ modiji ರಾಮ ಮಂದಿರ ಉದ್ಘಾಟನೆ ಮಾಡ್ತಾರ. ಅದೇ ಪಾಪ ನಮ್ಮ ರಾಹುಲ್ ಅಣ್ಣಂಗ ಒಂದು ಟೆಂಪಲ್ ಒಳಗೆ ಸಹಿತ ಕಾಲಿಡ್ಲಕ್ ಬಿಟ್ಟಿಲ್ಲ. ಅನ್ಯಾಯ ಅಲ್ಲೇನ್ರಿ ಇದು? ಅಲ್ಲ, ರಾಹುಲ್ ಅಣ್ಣ ನ್ಯಾಯ ಯಾತ್ರೆ ಶುರು ಮಾಡ್ಲಿಕತ್ತಾರ, ಹೌದಾ? ಅದ್ರಾಗ ಅಸ್ಸಾಂನ್ಯಾಗ ಬಟದ್ರವ ಸತ್ರ ಅನ್ನೋ ಗುಡಿಗೆ ನಾ ಹೋಗ್ಬೇಕು ಅಂತ ರಾಹುಲ್ ಅಣ್ಣ ಭಾರಿ ಹಠಕ್ಕೆ ಬಿದ್ದುಬಿಟ್ರಪ್ಪ. ಏನು ಮಾಡಿದ್ರು ಕೇಳಾಗಿಲ್ಲ ಆಗ್ಯಾರ. ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆ ಅದ, ಸೆಕ್ಯೂರಿಟಿ ಸಮಸ್ಯೆ ಆಗ್ತದ, ಆಗಲ್ಲ ಅಂತ ಕೇಳಿದ್ರ ಅಪರಾಧಿ ನಾನಲ್ಲ ಅಪರಾಧ ಎನಗಿಲ್ಲ ಅಂತ ಪ್ರತಿಭಟನೆ ಚಾಲೂನೆ ಮಾಡಿಬಿಟ್ರು ನೋಡ್ರಿ. ನಂಗಂತೂ ಥೇಟ್ ಮಹಾತ್ಮ ಗಾಂಧೀಜಿ ಥರನೇ ನೋಡ್ದಂಗಾಯ್ತ್ರಪ್ಪ. ಅದೇ ಪೋಸ್, ಅದೇ ಹೋರಾಟ. ಆದ್ರ ಅವತ್ತು ಗಾಂಧೀಜಿ ಮೂಲ ಹಾಡು ಬದಲಾಯಿಸಿ ಈಶ್ವರ ಅಲ್ಲ ತೇರೋ ನಾಮ್ ಅಂದಿದ್ರು. ಆದ್ರೆ ಇವತ್ತು ನಮ್ಮ ರಾಹುಲ್ ಅಣ್ಣನ ಬಾಜುದಾಗಿದ್ದವರೆಲ್ಲ ಮೂಲ ಹಾಡನ್ನ ಹಾಡ್ಬಿಟ್ರು. ಒಂದು ರಾಮ ಮಂದಿರ ಎಷ್ಟು ಮಂದಿನ ಬದಲಾಯಿಸ್ತದ ನೋಡ್ರಪ್ಪ. ತಾಯಿ ಸೋನಿಯಾ ಅವರಿಗೆ ನೋಡಿದ್ರ ರಾಮ ಮಂದಿರಕ್ಕೆ ಹೋಗ್ಲಿಕ್ಕೆ ಇಷ್ಟನೇ ಇಲ್ಲ. ಅದೇ ಮಗ ಗುಡಿಗೆ ಹೋಗ್ಲೇಬೇಕು ಅಂತ ಹಠ ಮಾಡ್ತಾನೆ. ಎಲ್ಲ ರಾಮನ ಲೀಲೆ. ಆದರೂ ರಾಹುಲ್ ಅಣ್ಣನ ಅರ್ಥ ಮಾಡ್ಕೊಳ್ಳೋದೇ ದೊಡ್ಡ ಹೈರಾಣದ ಕೆಲಸ ಅಂತೀನಿ. ಯಾಕೆ ಹೇಳ್ತೀನಿ ಕೇಳ್ರಿ. ಇಲ್ಲಿ ನೋಡಿದ್ರೆ ಗುಡಿಗೆ ಬಿಡಲಾಗ್ಯಾರ, ಒಳಗೆ ಹೋಗ್ಲಿಕ್ಕೆ ಬಿಡಲಾಗ್ಯಾರ ಅಂತ ಹೇಳ್ತಾರೆ. ಅಲ್ಲಿ ಬಸ್ ಒಳಗೆ ಕುಂತಾಗ ಜೈ ಶ್ರೀರಾಮ್ ಅನ್ನೋ ಘೋಷಣೆ ಕೇಳಿದ್ದೇ ತಡ ಸಿಟ್ಟಿಗೆದ್ದು ಬಸ್ಸಿಂದ ಹೊರಗೆ ಬಂದೇ ಬಿಟ್ರು.
ಅಲ್ಲ, ಜೈ ಶ್ರೀರಾಮ್ ಅಂತ ಕೇಳಿದ್ರೆ ಇಷ್ಟು ಸಿಟ್ಟಿಗೆ ಬರ್ಬೇಕಾ? ಇನ್ನೊಂದು ಕಡೆ ನೋಡಿದ್ರ ಹನುಮಂತನ ಮುಖವಾಡ ಹಾಕೊಂಡು ಕೈಯಾಗ ಗದೆ ಹಿಡ್ಕೊಂಡು ನಿಂತು ಬಿಟ್ಟಾರ. ಈ ಮನುಷ್ಯಾಗ ಊಸರವಳ್ಳಿ ಅನ್ಲಾರ್ದೆ ಮತ್ತೇನು ಅನ್ಬೇಕು ಹೇಳ್ರಿ. ಈಗಿದ್ದಂಗ 5 ನಿಮಿಷ ಬಿಟ್ಟಿರಂಗಿಲ್ಲ ಅವರು. ಆದರೂ ಈ ರಾಮನನ್ನ ಕಂಡ್ರ ರಾವಣನಿಗೆ ಅಷ್ಟೇ ಅಂಜಿಕೆ ಅಂತ ತಿಳ್ಕೊಂಡಿದ್ದೆ. ನಮ್ಮಲ್ಲಿ ಭಾಳ ಮಂದಿಗೆ ಅಂಜಿಕೆ ಅದ ಬಿಡ್ರಿ. ಇವತ್ತು ರಾಮನ ಪ್ರಾಣ ಪ್ರತಿಷ್ಠಾಪನೆ ನೋಡಿ ಎಷ್ಟು ಮಂದಿಗೆ ಪೈಲ್ಸ್ ಚಾಲು ಆಗ್ಯದೋ ಏನೋ. ದೀದಿಯವ್ರಿಗಂತೂ ಪಶ್ಚಿಮ ಬಂಗಾಳದಾಗ ಹಿಂದೂ ಕಾರ್ಯಕರ್ತರು ಉರಿಸಿಬಿಟ್ರು. ಇದನ್ನ ನೋಡಿ ಆಕಿ ಹೆಂಗೆ ಸಹಿಸ್ಕೋಬೇಕ್ರಿ ಪಾಪ ಹೇಳ್ರಿ. ಇನ್ನು ಈ ಪ್ರಕಾಶ, ಸಾರಿ ಪ್ರಕಾಶ್ ಅಣ್ಣಂಗಂತೂ ಆ ನೋವು ತ್ರಾಸ ಹೇಳ್ಕೊಳಕ್ಕೆ ಆಗಕತ್ತಿಲ್ಲ ರೀ. ಹೇ ರಾಮ್, ಇದು ನಮ್ಮ ದೇಶದಾಗಿನ ಸಾಮಾನ್ಯ ಆಗುತ್ತೆ ಅಂತ ಒಂದು ವಿಡಿಯೋ ಹಾಕ್ಯಾರಪ್ಪ. ಈ ಟ್ವೀಟಿಗೆ ಒಂದು ಭಾರಿ ಸೂಪರ್ ಆಗಿರೋ ರಿಪ್ಲೈ ಬಂದದ್ದು ನೋಡಿಬಿಡ್ರಿ. ಹಾಂ, ಈ ಫಂಕ್ಷನ್ನ ಜಾತ್ರೆ ಎಲ್ಲ ಇದ್ದಾಗ ನಾಯಿಗಳು ಸೇರೋದು ಭಾಳ ನೋಡ್ರಿ, ಏನೂ ಮಾಡೋಕ್ಕಾಗೋದಿಲ್ಲ. ಮತ್ತು ನಾ ಪ್ರಕಾಶ್ ಅಣ್ಣಂಗೆ ಏನೂ ಅಂದಿಲ್ರಪ್ಪ, ತಪ್ಪು ತಿಳ್ಕೊಬ್ಯಾಡ್ರಿ ನೀವು. ಮತ್ತು ಹೇಳ್ಕೊಂತ ಹೇಳ್ಕೊಂತ ಮೇನ್ ಮ್ಯಾಟರೇ ಬಿಟ್ಬಿಟ್ಟೆ ನೋಡ್ರಿ. ನಮ್ಮ ಕನ್ನಡದ ಹಿರಿಯ ಪತ್ರಕರ್ತ ಜಯಪ್ರಕಾಶ್ ಶೆಟ್ರದಾರಲ್ಲ, ಗೊತ್ತಲ್ಲ, ಅವ್ರು ಯಾರಿಗೆ ಗೊತ್ತಿಲ್ಲ ಬಿಡ್ರಿ. ಒಂಥರ ಮೀಡಿಯಾ ಫೀಲ್ಡಿನ ರಜನಿಕಾಂತ್ ಅವರು. ಅವರು ಅಯೋಧ್ಯೆಗೆ ವರದಿ ಮಾಡ್ಲಿಕ್ಕಂತ ಹೋಗಿದ್ರು. ಅಲ್ಲಿ ಮಂಗಳೂರಿನ ಫ್ರೆಂಡ್ ಒಬ್ಬರು ಸಿಕ್ಕಿದ್ರು. ಅವ್ರ ಹತ್ರ ತುಳುನಾಗೆ ಮಾತಾಡಿದ್ರು. ಆ ವಿಡಿಯೋ ತೆಗೆದು ಫೇಸ್ಬುಕ್ಕಿಗೆ ಹಾಕಿದ್ರು. ಅದಕ್ಕೆ ಅವನು ಯಾರೋ ಮೊಹಮ್ಮದ್ ಹನೀಫ್ ಅನ್ನೋನು ನಿನ್ನ ಹಣೆ ಬರಕ್ಕ ನೀನು ಇದನ್ನೇ ಮಾಡಬೇಕು ಅಂತ ಕಮೆಂಟ್ ಮಾಡಿದ್ದ ನೋಡ್ರಿ. ಹಾಂ, ನಮ್ಮ ಶೆಟ್ರು ಬಿಟ್ಬಿಡ್ತಾರೆ ರೀ ಸುಮ್ಮನೆ, ಇನ್ನೇನು ಬಾಂಬ್ ಬಿಡ್ಬೇಕಾಗಿತ್ತಾ ಅಂತ ರಿಪ್ಲೈ ಕೊಟ್ಬಿಟ್ರು. ಆ ಬಾಂಬಿಗೆ ಹನೀಫ್ ಪಾಪ ಬ್ಲಾಸ್ಟ್ ಆಗಿಬಿಟ್ಟ ನೋಡ್ರಿ. ಇವತ್ತಿಗೆ ಸುದ್ದಿ ಸಾಕಲ್ಲ, ನಾಳೆ ಇಂಥವು ಇನ್ನೊಂದಿಷ್ಟು ಸುದ್ದಿ ತರ್ತೀನಿ. ಛಾ ಇಟ್ಕೊಂಡು mirchimandakki ನೋಡ್ಲಿಕ್ಕೆ ಕಾಯ್ಕೊಂಡಿರಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.